ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ MEETHA CRYSTAL NUMEROLOGIST ಮಾತಾಡ್ತೀನಿ. ನೆಕ್ಸ್ಟ್ ಜನ್ ಆಸ್ಟ್ರೋ ಕಾರ್ಯಕ್ರಮಕ್ಕೆ ವೀಕ್ಷಕರಿಗೆ ಸ್ವಾಗತ. ನೋಡಿ, ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನ ಹೇಳ್ತಾ ಹೋಗ್ತಾ ಇದ್ದೀನಿ. ಯಾವ ಒಂದು ರಾಶಿಗೆ ಯಾವ ಯಾವ ಗ್ರಹಗಳಿಂದ ಶುಭ ಫಲ ಅಶುಭ ಫಲ ಇದೆ ಅನ್ನೋದನ್ನ ನೋಡೋಣ. ಅದ್ರಲ್ಲೂ Vrischika Rashi, ವೃಶ್ಚಿಕ ರಾಶಿಯವರಿಗೆ ಹೇಗಿದೆ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿ. ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಅವರ ಒಂದು ಗುಣ ಲಕ್ಷಣಗಳನ್ನ ಹೇಳ್ತಾ ಹೋಗ್ತೇನೆ, ನೋಡೋಣ ಬನ್ನಿ. ನೋಡಿ, ರಾಶಿಯಾಧಿಪತಿ ರಾಶಿಯಾಧಿಪತಿ ವೃಶ್ಚಿಕ ರಾಶಿಯವರಿಗೆ ರಾಶಿಯಾಧಿಪತಿ ಕುಜ ಆಗಿರ್ತಾನೆ. ಸೊ ಕುಜ ಅಂದ್ರೆ ಗೊತ್ತಲ್ವಾ, ಜಲತತ್ವ ಆಗಿದ್ರು ಕುಜ ಸ್ವಲ್ಪ ಸ್ಪಿರಿಟ್ ಜಾಸ್ತಿ ಇರುವಂತಹ ಒಂದು ಆ ಗ್ರಹ ಆಗಿರುತ್ತೆ. ಸೊ ಕುಜನ ಒಂದು ಕ್ವಾಲಿಟಿ ಹೇಗಪ್ಪ ಅಂತಂದ್ರೆ, ವೃಶ್ಚಿಕ ರಾಶಿಯವರ ಒಂದು ಕ್ವಾಲಿಟಿ ಹೇಗಪ್ಪ ಇರುತ್ತೆ ಅಂತಂದ್ರೆ ನೋಡ್ರಿ, ಗಾಢ ಭಾವನೆಗಳು, ಅಂದ್ರೆ ಅವರ ಭಾವನೆಗಳು ತುಂಬಾ ಗಾಢವಾಗಿರ್ತವೆ. ಹಾಗೆ ಆಂತರಿಕ ಶಕ್ತಿ ಮತ್ತು ರಹಸ್ಯಮಯ ಜೀವನ ಅವ್ರದ್ದು. ರಹಸ್ಯಮಯ ಅಂತಂದ್ರೆ ತುಂಬಾ ವೃಶ್ಚಿಕ ರಾಶಿಯವರು ತುಂಬಾ ಹೇಗಪ್ಪ ಅಂದ್ರೆ ಅವರ ಒಂದು ಸೈಲೆನ್ಸು ತುಂಬಾ ಸೈಲೆಂಟ್ ಆಗಿರ್ತಾರೆ. ಮತ್ತೆ ತುಂಬಾ ಆ ಏನು ಅವರು ಇನ್ನೊಬ್ರ ಹತ್ರ ಹಂಚ್ಕೊಳ್ಳಲ್ಲ. ಹಂಚ್ಕೊಳ್ಳಲ್ಲ ಅಂತಂದ್ರೆ ಸೀಕ್ರೆಟ್ ಮೇಂಟೈನ್ ಮಾಡ್ತಾರೆ. ಅವ್ರ ತರ ಸೀಕ್ರೆಟ್ ಮೇಂಟೈನ್ ಮಾಡೋರು ಒಬ್ರುನು ನಾನ್ ನೋಡೇ ಇಲ್ಲ ಅಂತ ಹೇಳ್ಬೋದು. ಸೊ ವೃಶ್ಚಿಕ ರಾಶಿಯವರು ಏನೇ ಒಂದು ವಿಷಯ ಆದ್ರೂ ತುಂಬಾ ಬೇಗ ಓಪನ್ ಅಪ್ ಆಗೋದಿಲ್ಲ. ಮನ್ಸಲ್ಲಿ ತುಂಬಾ ಲೆಕ್ಕಾಚಾರ ಹಾಕ್ತಿರ್ತಾರೆ, ಕೊರಿತಾ ಇರ್ತಾರೆ. ಮತ್ತೆ ಆ ಸೈಲೆಂಟ್ ಆಗಿದ್ರು ಏನಾದ್ರೂ ಒಂದು ಕಂಡಿಡಿಯೋದು ಜಾಸ್ತಿ ಆಗಿರುತ್ತೆ. ಸೊ ಅವರ ಒಂದು ತೀರ್ಮಾನ, ಅವ್ರ ಏನಾದ್ರೂ ಒಂದು ಮಾಡ್ಬೇಕು ಅಂತ ತಿಳ್ಕೊಂಡ್ರೆ ಅದನ್ನ ಮಾಡೇ ಮಾಡ್ತಾರೆ. ಇಲ್ಲ ನನಗೇನು ಬೇಡವಾ ಅನ್ಕೊಂಡ್ರೆ ಹಾಗೆ ಇರ್ತಾರೆ, ಯಾವ್ದಕ್ಕೂ ಮುಂದಕ್ಕೆ ಹೋಗಲ್ಲ. ಮುಂದಕ್ಕೆ ಹೋದ್ರೆ ಏನಾದ್ರೂ ಒಂದ್ ಕೆಲ್ಸ ಮಾಡ್ತಾರೆ, ಬೇಡ ಅನ್ಕೊಂಡ್ರೆ ಹಾಗೆ ಇರ್ತಾರೆ. ಎದ್ರೆ ಬೆಳಗ್ಗೆನೆ ಎದ್ದು ಬಿಡೋದು, ಎದ್ದಿಲ್ಲ ಅಂದ್ರೆ ನಿದ್ದೆ ಮಾಡ್ತಾನೆ ಇರೋದು. ಈ ರೀತಿ ಕ್ವಾಲಿಟಿ ವೃಶ್ಚಿಕ ರಾಶಿಯವ್ರದ್ದಾಗಿರುತ್ತೆ. ಸೊ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿರುತ್ತೆ ನೋಡಿ. Vrischika Rashi ವಿಶಾಖ, ಅನುರಾಧ ಮತ್ತೆ ಜ್ಯೇಷ್ಠ ನಕ್ಷತ್ರದವರೆಲ್ಲ ವೃಶ್ಚಿಕ ರಾಶಿಯವರೇ ಆಗಿರ್ತಾರೆ. ವೃಶ್ಚಿಕ ರಾಶಿಯವರಿಗೆ ಏನಪ್ಪಾ ಅಂತಂದ್ರೆ ನೋಡಿ, ರಾಶಿಯಾಧಿಪತಿ ಕುಜ ಹನ್ನೆರಡನೇ ಮನೆಗೆ ಹೋಗಿರೋದ್ರಿಂದ ಎಲ್ಲೋ ಒಂದ್ ಸತ್ ಒಂದ್ ಕಡೆ ಮನ್ಸಿಗೆ ಕಿರಿಕಿರಿ ಆಗ್ತಾ ಇರುತ್ತೆ. ಮನ್ಸಿಗೆ ಕಿರಿಕಿರಿ ಆಗೋದು, ಅಥವಾ ಯಾರ ಹತ್ರನಾದ್ರೂ ಮಾತಾಡ್ದಾಗ ಸ್ವಲ್ಪ ಏನಾದ್ರೂ ರೇಗ್ ಬಿಡೋದು, ಮಾತಾಡಿದ್ರೆ ಮಾತಾಡೋದು, ಇಲ್ಲಾಂದ್ರೆ ಮಾತಾಡ್ದಿರಾನೇ ಇರೋದು, ಈ ರೀತಿ ಒಂದು ಸ್ವಭಾವ ಅತಿ ಹೆಚ್ಚು ವೃಶ್ಚಿಕ ರಾಶಿಯವ್ರದ್ದಾಗಿರುತ್ತೆ. ಮತ್ತೆ ಕುಟುಂಬದಲ್ಲಿ ಸ್ವಲ್ಪ ಜಗಳ, ಕುಟುಂಬದಲ್ಲಿ ಜಗಳ, ಅಲ್ಲೋಲ ಕಲ್ಲೋಲ, ಮನ್ಸಿಗೆ ನೆಮ್ಮದಿ ಇರಲ್ಲ. ಸುಮ್ ಸುಮ್ನಾದ್ರೂ ಮಕ್ಕಳ ಮೇಲೆ ರೇಗಾಡ್ಬಿಡೋದು, ಸುಮ್ ಸುಮ್ನಾದ್ರೂ ಮನೆಯವ್ರ ಮೇಲೆ ರೇಗಾಡ್ಬಿಡೋದು, ಏನಾದ್ರೂ ಒಂದು ಮಾತು ಕೇಳಿದ್ರೆ ಅವ್ರ ಮೇಲೇನೆ ರಿಯಾಕ್ಟ್ ಆಗ್ಬಿಡೋದು, ಈ ರೀತಿ ಒಂದು ಸ್ವಭಾವ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ವೃಶ್ಚಿಕ ರಾಶಿಯವ್ರಿಗೆ. ಯಾಕಂದ್ರೆ ಅವರ ರಾಶಿಯಾಧಿಪತಿ ಕುಜ ಹನ್ನೆರಡಕ್ಕೆ ಹೋಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಇದನ್ನ ಲಾಸ್ಟ್ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಮತ್ತೆ ತಾಯಿಗೆ ಅನಾರೋಗ್ಯ. ಮತ್ತೆ ಐದರಲ್ಲಿ ನೋಡಿ ವೃಶ್ಚಿಕ ರಾಶಿಯವ್ರಿಗೆ ಆ ನಾಲ್ಕನೇ ಮನೆಯಲ್ಲಿ ರಾಹು ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಅವ್ರ ತಾಯಿಯ ಆರೋಗ್ಯ ಕೆಡ್ಬೋದು, ಅಥವಾ ತಾಯಿಯಿಂದ ಏನಾದ್ರೂ ಸ್ವಲ್ಪ ಖರ್ಚು ವೆಚ್ಚ ಜಾಸ್ತಿ ಆಗ್ಬೋದು ಅಂತ ಹೇಳುತ್ತೆ. ಮತ್ತೆ ಐದರ ಗುರು ಎಂಟರಲ್ಲಿ, ಐದನೇ ಮನೆ ಗುರು ಎಂಟರಲ್ಲಿ ಇರೋದ್ರಿಂದ ಮಕ್ಕಳ ವಿಚಾರ ಅಂತ ಬಂದಾಗ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಅಡೆತಡೆ ಜಾಸ್ತಿ ಆಗತ್ತೆ. ಮಕ್ಕಳ ಮೇಲೆ ಇವ್ರು ರೇಗೋದಿರ್ಬೋದು, ಮಕ್ಳು ಇವ್ರ ಜೊತೆ ಮಾತ್ ಬಿಡೋದಾಗಿರ್ಬೋದು, ಅಥವಾ ಮಕ್ಕಳಿಗೂ ತಂದೆಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿರ ಇರ್ಬೋದು. ತಾಯಿ ಅಥವಾ ತಂದೆ ಮಕ್ಕಳ ಜೊತೆ ತುಂಬಾ ಕಮ್ಯುನಿಕೇಶನ್ ಕಮ್ಮಿ ಆಗ್ತಾ ಇರುತ್ತೆ. ಸೊ ಮಕ್ಕಳ ವಿಚಾರ ಅಂತ ಬಂದಾಗ ಆದಷ್ಟು ನೀವು ಮಕ್ಕಳ ಜೊತೆ ತುಂಬಾ ಚೆನ್ನಾಗಿರಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ನಿಮ್ಮ ಮಾತಿನಿಂದ ಎಲ್ಲೋ ಒಂದ್ ಒಂದ್ ಕಡೆ ಮಕ್ಕಳಿಗೆ ಹರ್ಟ್ ಆಗ್ಬೋದು, ಅಥವಾ ಮಕ್ಕಳ ಒಂದು ಆರೋಗ್ಯ ಕೂಡ ತುಂಬಾ ಹದಗೆಡ್ಬೋದು ಅಂತ ಹೇಳ್ತೀನಿ. ಮಕ್ಕಳ ಆರೋಗ್ಯ ಸಮಸ್ಯೆ ಕೂಡ ನೋಡ್ಕೊಳ್ಬೇಕಾಗತ್ತೆ. ವಿನಾಕಾರಣ ಮಕ್ಕಳಿಂದ ನಷ್ಟ ನಿಮ್ಗೆ. ಮಕ್ಳಿಗೋಸ್ಕರ ದುಡ್ಡು ಖರ್ಚು ಮಾಡೋದಾಗಿರ್ಬೋದು, ಅಥವಾ ಮಕ್ಳಿಗೋಸ್ಕರ ನೀವೇನಾದ್ರೂ ಎಕ್ಸ್ಪೆನ್ಸಿವ್ ಖರ್ಚು ಮಾಡೋದಾಗಿರ್ಬೋದು, ಅಥವಾ ಮಕ್ಕಳ ಒಂದು ಆರೋಗ್ಯ ಸಮಸ್ಯೆಗೆ ಹಾಸ್ಪಿಟಲೈಸ್ ಆದ್ರೂ ಆಗಿರ್ತಾರೆ, ಅದಕ್ಕೂ ಕೂಡ ನೀವು ಖರ್ಚು ಮಾಡೋದಾಗಿರ್ಬೋದು. ಎಲ್ಲೋ ಒಂದ್ ಕಡೆ ಯಾವ್ದಾದ್ರು ಒಂದು ರೀತಿಯಲ್ಲಿ ನಿಮ್ಗೆ ಖರ್ಚು ಬರ್ತಾನೆ ಇರುತ್ತೆ ಮಕ್ಳಿಗೋಸ್ಕರ. ಅವರ ವಿದ್ಯಾಭ್ಯಾಸದಲ್ಲೂ ಕೂಡ ನಿಮ್ಗೆ ಖರ್ಚು ಬರುತ್ತೆ ಅಂತ ಹೇಳ್ಬೋದು. ಆದ್ರೆ ಮಕ್ಕಳ ವಿದ್ಯಾಭ್ಯಾಸ ಎಲ್ಲ ಕುಂಠಿತ ಆಗಿರುತ್ತೆ, ಮಕ್ಕಳ ವಿದ್ಯಾಭ್ಯಾಸ ನಿಮಗೆ ಸಮಾಧಾನಕರವಾಗಿ ಇರೋದಿಲ್ಲ. ಇದು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ವೃಶ್ಚಿಕ ರಾಶಿಯವರಿಗೆ ಮಕ್ಕಳಿಗೂ ನಿಮ್ಗೂ ಬಾಂಡಿಂಗು ತುಂಬಾ ಕಮ್ಮಿ ಆಗತ್ತೆ ಅಂತ ಹೇಳ್ತೀನಿ. ಮತ್ತೆ ನೋಡಿ, ಆರರ ಕುಜ ಹನ್ನೆರಡರಲ್ಲಿ ಶತ್ರುಗಳು ಜಾಸ್ತಿ ಆಗ್ತಾರೆ ವೃಶ್ಚಿಕ ರಾಶಿಯವರಿಗೆ. ಶತ್ರುಗಳು ಅಂತಂದ್ರೆ ಎಲ್ಲೋ ಒಂದ್ ಕಡೆ ಶತ್ರುಗಳು ಹುಟ್ಕೊಳ್ಳೋದು, ನಿಮ್ಗೆ ದೃಷ್ಟಿ ಹಾಕೋದು, ಅಥವಾ ನಿಮ್ಮನ್ನ ನಿಮ್ಮನ್ನ ಶಪಿಸೋದು, ನಿಮ್ಮ ಬಗ್ಗೆ ಇನ್ನೊಬ್ರ ಹತ್ರ ಏನಾದ್ರೂ ಹೇಳೋದು, ಇದೆಲ್ಲವೂ ಕೂಡ ಆ ಜಾಸ್ತಿ ಆಗತ್ತೆ. ಹಾಗಾಗಿ ಶತ್ರುಗಳಿಗೋಸ್ಕರ ನೀವು, ಶತ್ರು ಜಾಸ್ತಿ ಆಗ್ತಿದ್ದಂಗೆ ಶತ್ರುಗಳಿಗೋಸ್ಕರ ನೀವು ಶತ್ರು ನಿಮ್ಮನ್ನ ಒಂದು ನಿಮ್ಮ ಒಂದು ಆ ರಾಶಿಯಲ್ಲಿ ಅವರ ಒಂದು ಗೋ ಶತ್ರುವಿನ ಹಿಂಸೆ ಜಾಸ್ತಿ ಆಗಿರೋದ್ರಿಂದ ನೀವು ಕೂಡ ಮನೆಯಲ್ಲಿ ಕೂತು ನೀವು ಶತ್ರು ಸಂಹಾರಕ್ಕಾಗಿ ಶತ್ರು ಸಂಹಾರಕ್ಕಾಗಿ ಆ ಹನುಮಾನ್ ಚಾಲೀಸನ್ನ ನೀವು ಓದಿದ್ದೇ ಆಗಿದ್ದಲ್ಲಿ, ಅದರಲ್ಲೂ ಪ್ರತಿ ಶನಿವಾರ ನೀವು ಮನೆಯಲ್ಲಿ ಕೂತು ಹನುಮಾನ್ ಚಾಲೀಸ್ ಓದಿದ್ದೇ ಆಗಿದ್ದಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಈ ಶತ್ರುಗಳ ಶತ್ರು ಬಾಧೆಯಿಂದ ನೀವು ಹೊರಗಡೆ ಬರ್ತೀರಿ ಅಂತ ಹೇಳ್ತೀನಿ. ಹಾಗೆ ಹನುಮಾನ್ ಚಾಲೀಸ್ ಜೊತೆಗೆ ಶನಿವಾರ ಶನಿವಾರ ನೀವು ಆಂಜನೇಯನ ಒಂದು ಟೆಂಪಲ್ ಆಗಿರ್ಬೋದು, ಅಥವಾ ಮಂಗಳವಾರ ನೀವು ಹನುಮಂತನ ಒಂದು ಟೆಂಪಲ್ ಆಗಿರ್ಬೋದು, ಅಥವಾ ಹನುಮಂತನ ಟೆಂಪಲ್ಗೆ ತುಳಸಿಯನ್ನ ಕೊಡೋದಾಗಿರ್ಬೋದು, ಅಥವಾ ಉದ್ದಿನ ಒಡೆಯ ಒಂದು ಹಾರವನ್ನ ಕೊಡೋದಾಗಿರ್ಬೋದು, ಇದನ್ನ ಮಾಡ್ಕೊಂಡೇ ಬಂದಿದ್ದಲ್ಲಿ ವೃಶ್ಚಿಕ ರಾಶಿಯವ್ರಿಗೆ ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳ್ತೀನಿ. ಮತ್ತೆ ನೋಡಿ, ಗಂಡ ಹೆಂಡತಿ, ಗಂಡನಿಂದ, ಯಾಕಂದ್ರೆ ಏಳರ ಶುಕ್ರ ಹತ್ತರಲ್ಲಿ ಲಾಭದಲ್ಲಿ ಇರೋದ್ರಿಂದ, ಏಳನೇ ಮನೆ ಶುಕ್ರ ಹತ್ತನೇ ಮನೆಗ್ ಬಂದಿರೋದ್ರಿಂದ ಗಂಡನಿಂದ ಹೆಂಡತಿಗ್ ಲಾಭ ಆಗಿರ್ಬೋದು, ಹೆಂಡತಿಯಿಂದ ಅಥವಾ ಗಂಡನಿಂದ ಆ ಹೆಂಡತಿಗ್ ಲಾಭ ಆಗಿರ್ಬೋದು. ಅಂದ್ರೆ ಯಾರಾದ್ರೂ ಒಬ್ರಿಂದ ಏನಾದ್ರೂ ಒಂದು ಲಾಭ ಆಗತ್ತೆ. ಅಥವಾ ನೋಡಿ, ನೀವು ವೃಶ್ಚಿಕ ರಾಶಿಯವ್ರು ಯಾರಾದ್ರೂ ಇವಾಗ ಮದ್ವೆ ಆದ್ರೆ ಖಂಡಿತವಾಗ್ಲೂ ನಿಮ್ಗೆ ಇವಾಗ ಹೆಣ್ ಆ ಹೆಂಗಸರು ವೃಶ್ಚಿಕ ರಾಶಿಯವರಾಗಿದ್ರೆ ಅವ್ರಿಗೆ ಗಂಡನಿಂದ ಉಡುಗೊರೆ ಅಥವಾ ನಿಮ್ಗೆ ವಧು ದಕ್ಷಿಣೆ ಕೊಟ್ಬಿಟ್ಟು, ಎಲ್ಲಾರು ವರದಕ್ಷಿಣೆ ಕೊಡ್ತಾರೆ, ನಿಮ್ಗೆ ವಧು ದಕ್ಷಿಣೆ ಕೊಟ್ಬಿಟ್ಟು ಮದ್ವೆ ಆಗುವಂತ ಒಂದು ಚಾನ್ಸು ವೃಶ್ಚಿಕ ರಾಶಿಯವರಾಗಿರುತ್ತೆ. ಅದೇ ಹುಡುಗ ಆಗಿದ್ರೆ ನೀವು ವರದಕ್ಷಿಣೆಯನ್ನ ನಿಮ್ಗೆ ವರದಕ್ಷಿಣೆಯನ್ನ ಕೊಟ್ಟು ನಿಮ್ಗೆ ವರದಕ್ಷಿಣೆ ಸಿಕ್ಕುವಂತ ಒಂದು ಚಾನ್ಸ್ ವೃಶ್ಚಿಕ ರಾಶಿಯವರದಾಗಿರುತ್ತೆ. ಹಾಗಾಗಿ ಹತ್ತನೇ ಮನೆಯ ಒಂದು ಶುಕ್ರ, ಏಳರ ಶುಕ್ರ ಹತ್ರದಲ್ಲಿ ಇರೋದ್ರಿಂದ ಕೆಲ್ಸದ ವಿಚಾರದಲ್ಲಿ ತುಂಬಾ ಚೆನ್ನಾಗಿರ್ತೀರಿ ಅಂತ ಹೇಳ್ತಾ, ಹನ್ನೊಂದ್ರಲ್ಲಿ ಮತ್ತೆ ಸೂರ್ಯ ಮತ್ತೆ ಬುಧ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಗೌರ್ಮೆಂಟ್ ಜಾಬ್ ಅಲ್ಲಿ ಕೂಡ ತುಂಬಾ ನಿಮ್ಗೆ ಇಂಪ್ರೂವ್ಮೆಂಟು, ದುಡ್ಡು ಕಾಸಿಗೆ ಏನು ತೊಂದ್ರೆ ಇಲ್ಲ ವೃಶ್ಚಿಕ ರಾಶಿಯವರಿಗೆ. ಅದೇ ಮನೆಯಲ್ಲಿ ಕುಟುಂಬದಲ್ಲಿ ನೆಮ್ಮದಿ ಇಲ್ದಿರೋ ಜೀವನ ಆಗುತ್ತೆ. ಹಾಗಾಗಿ ಅದಕ್ಕೆ ನೀವು ಪರಿಹಾರವನ್ನ ಮಾಡ್ಕೊಳ್ಳೇಬೇಕಾಗತ್ತೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ರಾಶಿಯ ಬಗ್ಗೆ ಮುಂದಿನ ರಾಶಿಯ ಬಗ್ಗೆ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.